ನನ್ನ ಕತೆಗಳನ್ನು ಮತ್ತು ನನ್ನ ಉಪದೇಶಗಳನ್ನು ಗಮನವಿಟ್ಟು ಕೇಳುವವರೆಲ್ಲರನ್ನ ನಾನು ಗಮನಿಸುತ್ತೇನೆ ಮತ್ತು ಅವರ ಆಕಾಂಕ್ಷೆಗಳೆಲ್ಲವನ್ನ ಪೂರೈಸುತ್ತೇನೆ. ಕೇವಲ ನನ್ನ ಕತೆಗಳನ್ನು ಗಮನವಿಟ್ಟು ಕೇಳಿದರೂ ಸಾಕು, ನಿನ್ನ ವ್ಯಾಧಿಗಳೆಲ್ಲವೂ ವಾಸಿಯಾಗುತ್ತವೆ. ನಾನು ನನ್ನ ಭಕ್ತರನ್ನು ಅಪಾಯಗಳಿಂದ ಪಾರು ಮಾಡುತ್ತಲೇ ಇದ್ದೇನೆ, ಮುಂದೆ ಮಾಡುತ್ತಲೇ ಇರುವೆ. ನನ್ನ ಭಕ್ತರ ಮನೆಗಳಲ್ಲಿ ಊಟ, ಉಡುಗೆ ತೊಡುಗೆಗಳಿಗೆ ಬರವಿರುವುದೇ ಇಲ್ಲ. ನನ್ನಲ್ಲಿಯೇ ತಮ್ಮ ಚಿತ್ತವನ್ನಿಟ್ಟು ನನ್ನನ್ನು ಯಾರು ಪೂಜಿಸುವರೋ ಅಂತಹ ಭಕ್ತರ ಒಳಿತಿಗಾಗಿ ನಾನು ಸದಾ ಕಾದು ಕುಳಿತಿದ್ದು ತಕ್ಷಣವೇ ಸಹಾಯವನ್ನು ಕೊಡುತ್ತೇನೆ. ಇದು ನನ್ನ ವಿಶೇಷ ಗುಣ. ನಾನು ಒಂದು ಕ್ಷಣ ನಿನ್ನತ್ತ ದೃಷ್ಟಿ ಹರಿಸಿದರೂ ಸಾಕು, ನಿನ್ನ ಜನ್ಮ ಜನ್ಮಾಂತರಗಳ ದುಃಖವನ್ನೆಲ್ಲ ಪರಿಹರಿಸಿ ನಿನಗೆ ಮಹಾದಾನಂದ ಸಿಗುವಂತೆ ಮಾಡುತ್ತೇನೆ. ಕರ್ಮ ಬಂಧನಗಳೆಲ್ಲವನ್ನ ಕೂಡಲೇ ನಾನು ಬಗೆಹರಿಸುತ್ತೇನೆ. ನಂಬಿಕೆ ಇಟ್ಟು ಈ ಶಾಶ್ವತ ಸುಖದ ಕಡೆಗೆ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತ ನಿನಗೆ ಒಳಿತೇಯಾಗುತ್ತದೆ, ಶುಭವೇ ಆಗುತ್ತದೆ ಕಂದ. ಈ ಗುರುಗಳು ನಿನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ, ಬಿಡುವ ಮಾತೇ ಇಲ್ಲ. ಒಮ್ಮೆ ನೀನೀಗಾಗಲೇ ತಪ್ಪುಗಳನ್ನು ಮಾಡಿ ಅಡ್ಡದಾರಿಗಳಲ್ಲಿ ಸಾಗುತ್ತಿದ್ದರೆ ಆಗ ಕೂಡ ನೀನು ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡು ನನ್ನ ಪಾದಗಳ ಮೇಲೆ ಬಿದ್ದು ಬಾಬಾ ಕಾಪಾಡು ಎನ್ನುವ ಒಂದೇ ಒಂದು ಕೂಗು ಸಾಕು, ನಾನು ನಿನ್ನ ಪ್ರಾರಬ್ಧ ಕರ್ಮಗಳನ್ನು ತಪ್ಪುಗಳನ್ನು ಒಮ್ಮೆ ಕ್ಷಮಿಸಿ ಬಿಡುತ್ತೇನೆ. ನಿನಗೆ ಶಾಶ್ವತ ಸುಖದೆಡೆಗೆ ಕರೆದುಕೊಂಡು ಹೋಗುತ್ತೇನೆ ಕಂದ. ನಾನು ನಿನಗಾಗಲೇ ಈಗ ನೀಡಿರುವ ಆಶೀರ್ವಾದವನ್ನು ನಿನ್ನ ಅನುಭವಗಳ ಮೂಲಕ ಅನುಭವಿಸು. ಆಗ ನೀನು ನನ್ನಲ್ಲಿ ಮಾಡಿದ ಪ್ರಾರ್ಥನೆಗಳಿಗೆ ಉತ್ತರ ಫಲವಾಗಿ ನಿನಗೆ ಸಿಗುತ್ತದೆ ಎನ್ನುವ ನಂಬಿಕೆ ನಿನ್ನ ಜೀವನದಲ್ಲಿ ಮೂಡುತ್ತದೆ. ಬೇರೆಯವರ ಜೀವನ ನೋಡಿ ನಿನ್ನಲ್ಲಿರುವ ಸಕಾರಾತ್ಮಕ ಗುಣಗಳನ್ನು ಕಳೆದುಕೊಳ್ಳಬೇಡ, ನಿರಾಸೆಯಿಂದ ಕೊರಗಬೇಡ. ನಿನ್ನ ಪ್ರಾರಬ್ಧ ಕರ್ಮಗಳನ್ನೂ ಕಳೆಯುತ್ತೇನೆ. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನಗೆ ಕೊಡುತ್ತೇನೆ ಕಂದ, ನಿರಾಸೆಯಾಗಬೇಡ. ಗುರುವು ನಿನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದಾರೆ. ಖಂಡಿತವಾಗಿಯೂ ನಿನ್ನ ಇಚ್ಛೆಗಳನ್ನು ಈಡೇರಿಸಿಯೇ ಈಡೇರಿಸುತ್ತಾರೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸ ನಂಬಿಕೆಯ ಮೇಲೆ ನಿನಗೆ ದೊರೆಯುವ ಫಲಗಳು ನಿಂತಿವೆ ಮಗು. ಹಾಗಾಗಿ ನಿನ್ನಲ್ಲಿ ಮೂಡಿರುವ ಸಕಾರಾತ್ಮಕ ಗುಣಗಳನ್ನು ಕಳೆದುಕೊಳ್ಳಬೇಡ. ಕೆಲವು ಸಮಯ ನನ್ನಿಂದ ನೀನು, ನಿನ್ನಿಂದ ನಾನು ದೂರ ಅಂತ ನಿನಗೆ ಅನ್ನಿಸುತ್ತಿದೆ. ಇದನ್ನೇ ಮನಸ್ಸಿನ ಸ್ಥಿರತೆ ಇಲ್ಲದ ಖಿನ್ನತೆ, ದುರ್ಬಲತೆ ಎನ್ನುವುದು ಕಂದ. ನೀನು ಸಾಯಿಯ ಮಗುವಾಗಿದ್ದೀಯ, ದುರ್ಬಲನಲ್ಲ. ನೀನು ಧೈರ್ಯವಂತ, ಶಕ್ತಿಶಾಲಿಯಾಗಿದ್ದೀಯ. ನೀನು ಪ್ರತಿದಿನ ಪ್ರತಿ ಕ್ಷಣ ಸಕಾರಾತ್ಮಕವಾಗಿಯೇ ಯೋಚಿಸಬೇಕು. ಯಾವ ಶಕ್ತಿಯಿಂದಲೂ ನಿನ್ನನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನ ಜೀವನ ಪ್ರವೇಶ ಮಾಡಿರುವ ಹಿಂದೆ ಒಂದು ಬಲವಾದ ಕಾರಣವಿದೆ ಮಗು. ಅದುವೇ ನಿನ್ನ ಉದ್ಧಾರ ಹಾಗೂ ನಿನ್ನ ಪ್ರಾರಬ್ಧ ಕರ್ಮದ ನಾಶ ಕಂದ. ನನ್ನ ಅಂಶವೇ ನೀನಾಗಿರುವೆ. ನನ್ನ ಶಕ್ತಿಯ ಊರ್ಜೆಗಳು ನಿನ್ನನ್ನು ಸೇರುತ್ತಿವೆ. ತಾಳ್ಮೆಯಿಂದ ಇರು. ನೀನು ಇಂದು ಪಡುತ್ತಿರುವ ಎಲ್ಲ ನೋವು ಕಷ್ಟಗಳಿಗೂ ನ್ಯಾಯ ಸಿಗುವ ಸಮಯ ಬಂದೇ ಬರುತ್ತದೆ. ಒಳ್ಳೆಯ ದಿನ ನಿನ್ನ ಪಾಲಿಗೆ ಇದೆ. ಏಕೆಂದರೆ ಈ ಗುರುವೇ ನಿನ್ನ ನಾವಿಕನಾಗಿ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದಾರೆ. ಖಂಡಿತವಾಗಿಯೂ ನೀನು ಬಯಸುವ ದಡವನ್ನೇ ನಾನು ಸೇರಿಸುತ್ತೇನೆ, ಒಳಿತನ್ನೇ ಮಾಡುತ್ತೇನೆ, ಶುಭವೇ ಆಗುತ್ತದೆ ಕಂದ.
ದೃಢವಾದ ಆತ್ಮವಿಶ್ವಾಸದೊಂದಿಗೆ ನಿನ್ನ ಪಯಣವನ್ನು ನನ್ನ ಜೊತೆ ಮುಂದುವರಿಸು. ಕಷ್ಟಗಳು ನನ್ನ ಬಾಬಾ ಹೋಗಲಾಡಿಸುತ್ತಾರೆ, ಒಳ್ಳೆಯ ದಿನಗಳನ್ನು ನನ್ನ ಪಾಲಿಗೆ ಕೊಟ್ಟೇ ಕೊಡುತ್ತಾರೆ ಎಂದು ನಂಬಿಕೆ ಇಟ್ಟು ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡು. ಅದು ಬಿಟ್ಟು ನಾನು ಯಾರಿಗೂ ಬೇಡವಾದೆ ಎಂದು ಅಳಬೇಡ. ನಿನ್ನ ಸಮಯವೂ ಬಂದೇ ಬರುತ್ತದೆ. ಆಗ ನೀನೇ ಎಲ್ಲರಿಗೂ ಬೇಕು. ಆಗ ನಿನ್ನ ಬೆಲೆ ತಿಳಿಸುವ ಅದೃಷ್ಟವನ್ನು ನಾನು ಕೊಡುತ್ತೇನೆ ಕಂದ. ಇಂದಿನ ನಿನ್ನ ಕಣ್ಣೀರು ನಾಳೆ ಬರುವ ಒಳ್ಳೆಯ ಸಮಯದ ಮುನ್ಸೂಚನೆಯಾಗಿದೆ. ಸ್ವಲ್ಪ ಸಮಯಕ್ಕೆ ಸಮಯ ಕೊಡು ಕಂದ. ಕೆಟ್ಟ ಕೆಲಸಕ್ಕೆ ಕೆಟ್ಟವರಿಗೆ ಬೇಗ ಜಯ ಸಿಗುತ್ತದೆ, ಆದರೆ ಅದು ಕ್ಷಣಿಕ, ಶಾಶ್ವತವಲ್ಲ. ಒಳ್ಳೆಯ ಕೆಲಸಕ್ಕೆ ಜಯ ಸಿಗುವುದು ಸ್ವಲ್ಪ ತಡವಾಗಿರಬಹುದು, ಆದರೆ ಶಾಶ್ವತವಾಗಿ ಉಳಿಯುವ ಅತ್ಯದ್ಭುತವಾದ ಫಲಗಳ ರೂಪದಲ್ಲೇ ನಿನಗೆ ನೆಮ್ಮದಿ, ಸುಖ, ಶಾಂತಿಯನ್ನು ಕೊಡುತ್ತೇನೆ ಮಗು. ನಂಬಿಕೆ ಇಡು. ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡುತ್ತೇನೆ. ನಿನಗೆ ಆರೋಗ್ಯವನ್ನು ಸಂಪೂರ್ಣವಾಗಿ ಕರುಣಿಸುತ್ತೇನೆ. ದಿನನಿತ್ಯ ನನ್ನ ನಾಮಜಪವನ್ನು ಮಾಡು. ನನ್ನ ಉದಿಯನ್ನು ನೀರಿನಲ್ಲಿ ಬೆರೆಸಿ ಸೇವಿಸು. ಹಾಗೆ ದಿನನಿತ್ಯ ಹಣೆಗೆ ಧರಿಸು ಕಂದ. ನನ್ನ ನಾಮಸ್ಮರಣೆಯೊಂದೇ ನಿನ್ನ ಅನಾರೋಗ್ಯದ ಔಷಧ ಎಂದು ತಿಳಿ. ದೃಢವಾಗಿ ಆತ್ಮವಿಶ್ವಾಸದಿಂದ ನನ್ನ ನಾಮಸ್ಮರಣೆಯನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಕೆಟ್ಟ ಊರ್ಜೆಗಳು ನಾಶವಾಗಿ ನನ್ನ ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳು ನಿನ್ನ ದೇಹವನ್ನು, ನಿನ್ನ ಮನಸ್ಸನ್ನು ಪ್ರವೇಶ ಮಾಡುತ್ತವೆ. ದಾರಿ ಮಾಡಿಕೊಡು ನನ್ನ ನಾಮಜಪದ ಮೂಲಕ. ನಿನ್ನನ್ನು ಸದಾ ನೋಯಿಸುವವರಿಗೆ, ಅವಮಾನಿಸಿದವರಿಗೆ, ಅಳಿಸಿದವರಿಗೆ ಕರ್ಮವೇ ಉತ್ತರ ಮುಂದೊಂದು ದಿನ ಕೊಡುತ್ತದೆ. ಒಬ್ಬರನ್ನ ತುಳಿದು ನಿಂದಿಸಿ ಮುನ್ನಡೆದ ದುಷ್ಟರೂ ಕೂಡ ಶಾಪದಿಂದಲೇ ಜೀವನವಿಡೀ ಮುಳ್ಳು ಚುಚ್ಚುವ ಅನುಭವವನ್ನು ಅನುಭವಿಸುತ್ತಾರೆ. ಸಾಯಲೂ ಆಗದೆ ಬದುಕಲು ಆಗದೆ ಒದ್ದಾಡುತ್ತಾರೆ. ಇದೇ ಕಾಲಚಕ್ರದ ನಿಯಮ ಹಾಗೂ ನನ್ನ ನ್ಯಾಯವಾಗಿದೆ ಕಂದ. ಇದೇ ವಾಸ್ತವ ಬದುಕಿನ ನಿಜ ಜೀವನವಾಗಿದೆ ಮಗು. ಯಾರು ಏನನ್ನ ಕೊಡುತ್ತಾರೋ ಅದು ಬ್ರಹ್ಮಾಂಡ ಹಿಂತಿರುಗಿಸಿ ಕೊಟ್ಟೇ ಕೊಡುತ್ತದೆ. ಇದೇ ಸೃಷ್ಟಿಯ ನಿಯಮವಾಗಿದೆ. ನಿನಗೆ ತಿಳಿದಿದೆಯಾ, ಒಂದು ವಜ್ರದಿಂದ ಇನ್ನೊಂದು ವಜ್ರವನ್ನು ಕತ್ತರಿಸಬಹುದು, ಆದರೆ ಕೆಸರಿನಿಂದ ಕೆಸರನ್ನು ಸ್ವಚ್ಛ ಮಾಡಲಾಗುವುದಿಲ್ಲ. ಹಾಗೆಯೇ ಒಳ್ಳೆಯವರಿಗೆ ಯಾವಾಗಲೂ ಒಳ್ಳೆಯದು ಆಗೇ ಆಗುತ್ತದೆ. ಆದರೆ ಕೆಟ್ಟವರು ಅವರ ನೀಚತನದ ವರ್ತನೆಯಿಂದ ಕೆಸರಲ್ಲೇ ಬಿದ್ದು ಹುಳುವಿನಂತೆ ಮುಂದೆ ಒದ್ದಾಡುವ, ನರಳಾಡುವ ಸ್ಥಿತಿ ಬಂದೇ ಬರುತ್ತದೆ ಕಂದ. ಮಗು, ಕನಸು ದೊಡ್ಡದಾದರೆ ಆ ಕನಸು ನನಸಾಗಲು ಹೆಚ್ಚೇ ಶ್ರಮ ಬೇಕೇ ಬೇಕು, ಹೆಚ್ಚೇ ಶ್ರಮ ಪಡಲೇಬೇಕು ಮಗು ಕಂದ. ಹಾಗೆ ನಿನ್ನ ದುಡಿಮೆ ಕಡಿಮೆಯಾಗಿದೆ, ಆದರೆ ನಿನ್ನ ಖರ್ಚಿನ ವೆಚ್ಚ ಜಾಸ್ತಿಯಾಗಿದೆ. ನೋಡುವ ನಿನ್ನ ಕಣ್ಣುಗಳು ಸಣ್ಣದಾಗಿವೆ, ಆದರೆ ಅವುಗಳು ಕಾಣುವ ಕನಸು ದೊಡ್ಡದಾಗಿವೆ. ಹಾಗೆ ಹೃದಯ ಸಣ್ಣದು, ಅದರ ಕೆಲಸ ಮಹತ್ತರ. ಎಲ್ಲರನ್ನ ಎಚ್ಚರಿಸುವ ಮನಸ್ಸು, ಚಿಂತಿಸುವ, ಹೆದರಿಸುವ, ಎದುರಿಸುವ, ಎಲ್ಲಿಂದ ಎಲ್ಲಿಗಾದರೂ ಕ್ಷಣ ಮಾತ್ರದಲ್ಲೇ ಹೋಗುವ, ಏನನ್ನಾದರೂ ಕ್ಷಣ ಮಾತ್ರದಲ್ಲೇ ಕೊಂಡುಕೊಳ್ಳಬಲ್ಲ, ಹಾಗೆ ಏನನ್ನಾದರೂ ಹಾಳು ಮಾಡಬಲ್ಲ, ಏನನ್ನಾದರೂ ಒಳ್ಳೆಯದು ಮಾಡಬಲ್ಲ ಎಲ್ಲ ಸ್ಥಿರತೆ ಮನಸ್ಸಿನ ಮೂಲದಲ್ಲಡಗಿದೆ ಕಂದ. ಅದನ್ನು ನೀನು ಯಾವ ರೀತಿ ಉಪಯೋಗಿಸುತ್ತೀಯೋ ಅದೇ ನಿನಗೆ ಸಕ್ರಿಯಗೊಳ್ಳುತ್ತಾ ಹೋಗುತ್ತದೆ. ನಿನ್ನ ಜೀವನವನ್ನು ಸೋಲು ಗೆಲುವಿನ ಕರ್ಮದ ಆಟದೊಳಗೆ ನೂಕುತ್ತದೆ ಕಂದ.
ಸೋಲು, ಅವಮಾನ, ಹಸಿವನ್ನು ಎದುರಿಸಿದಾಗಲೇ ನಿನ್ನ ಬದುಕು ಬದಲಾಗುವುದು, ನಿನ್ನ ಮನಸ್ಥಿತಿ ಸ್ಥಿರವಾಗುವುದು. ಬಿಸಿಲು ಬಿದ್ದ ಕ್ಷಣವೇ ಮಂಜು ಕರಗುವಂತೆ ನಿನ್ನ ಜೀವನದಲ್ಲಿ ಈ ಗುರುವಿನ ಆಶೀರ್ವಾದ, ಮಾರ್ಗದರ್ಶನ ಹಾಗೂ ರಕ್ಷಣೆಯ ಭರವಸೆಯಿಂದ ನಿನ್ನ ಜೀವನದಲ್ಲಿ ಇರುವ ಸಮಸ್ಯೆ, ಕಷ್ಟ, ದುಃಖ ಮಂಜಿನಂತೆ ಕರಗುತ್ತವೆ. ನಂಬಿಕೆ ಇಡು. ನಂಬಿಕೆ ದೃಢ ಹಾಗೆ ಬಲವಾಗಿದ್ದರೆ ನಿನಗೆ ಬಹುಬೇಗ ಒಳಿತು ಸಿಗುತ್ತದೆ. ಮಗು, ನೀನು ದುರ್ಬಲನಲ್ಲ. ನಿನ್ನ ನಮ್ರತೆಯ ಗುಣದಲ್ಲಿ ನಾನೇ ಇದ್ದೇನೆ. ನಿನ್ನ ನಮ್ರತೆ ಕೆಲವು ಜನರಿಗೆ ನಿನ್ನ ದುರ್ಬಲತೆ ಎಂದು ಕಂಡರೂ ನಿನ್ನ ವಿನಮ್ರ ಗುಣ ಹಾಗೂ ನಮ್ರತೆಯ ಬಗ್ಗೆ ನೀನು ನಂಬಿಕೆ ಇಡು. ಏಕೆಂದರೆ ನೀನು ನಿನಗಾಗಿ, ನಿನ್ನ ಗುರಿಗಾಗಿ ಬದುಕುತ್ತಿದ್ದೀಯಾ. ಈ ದಾರಿಯಲ್ಲಿ ಸಾಗುವಾಗ ಅನೇಕ ರೀತಿಯ ಮುಳ್ಳು, ಕಲ್ಲು, ಗುಂಡಿ, ಗಿಡ, ಬಳ್ಳಿ, ಪ್ರಾಣಿ, ಪಕ್ಷಿ ಎಲ್ಲವೂ ಸಿಗುತ್ತವೆ. ಕೆಟ್ಟದು ಒಳ್ಳೆಯದು, ಕೆಟ್ಟವರು ಒಳ್ಳೆಯವರು ಎಲ್ಲರೂ ಎದುರಾಗುತ್ತಲೇ ಇರುತ್ತಾರೆ. ನೀನು ಇವೆಲ್ಲವನ್ನ ಹೇಗೆ ನಿನ್ನ ಬುದ್ಧಿವಂತಿಕೆಯೊಂದಿಗೆ ದಾರಿ ಮಾಡಿಕೊಡುತ್ತೀಯೋ, ಪಕ್ಕಕ್ಕೆ ಸರಿಸುತ್ತೀಯೋ, ಇಲ್ಲವೇ ನೀನೇ ಪಕ್ಕಕ್ಕೆ ಸರಿದು ಹೋಗುತ್ತೀಯೋ, ಅದು ನಿನ್ನ ಬುದ್ಧಿವಂತಿಕೆ ಹಾಗೂ ಮನಸ್ಸಿನ ಸ್ಥಿರತೆಯ ಮೇಲೆ ಅವಲಂಬಿತ ಕಂದ. ವ್ಯಕ್ತಿಯ ವ್ಯಕ್ತಿತ್ವವನ್ನು ಆತನ ನಡವಳಿಕೆಯೇ ಸದ್ಗುಣಗಳಿಂದ ಅಳೆಯಬೇಕೇ ಹೊರತು ಅವನ ಆಸ್ತಿ, ಅಂತಸ್ತು, ಒಡವೆ ವಸ್ತ್ರಗಳಿಂದಲ್ಲ ಕಂದ. ಹಣದಿಂದ ಪಡೆದ ಗೌರವ ದೀಪದ ಬೆಳಕಂತೆ, ಎಣ್ಣೆ ಇರುವವರೆಗೂ ಮಾತ್ರ ಕಂದ. ಅದೇ ನಿನ್ನಲ್ಲಿರುವ ಒಳ್ಳೆಯ ವಿನಮ್ರ ನಮ್ರತೆಯ ಗುಣಕ್ಕೆ ಸಿಗುವ ಗೌರವ ಸೂರ್ಯನಂತೆ ಈ ಸೃಷ್ಟಿ ಇರುವವರೆಗೂ ಬೆಳಗುತ್ತದೆ ಮಗು. ಈಗ ನೀನೇ ಒಮ್ಮೆ ಯೋಚಿಸಿ ನೋಡು. ನೀನು ಕಷ್ಟಪಟ್ಟು ಉಳಿಸಿ ಗಳಿಸುತ್ತೀಯ, ನಿನ್ನ ಮಕ್ಕಳಿಗಾಗಿ ಆಸ್ತಿ ಅಂತಸ್ತನ್ನ ಮಾಡುತ್ತೀಯ, ಒಡವೆಯನ್ನ ಕೂಡಿಡುತ್ತೀಯ. ಎಲ್ಲವನ್ನ ನೀನು ನಿನ್ನ ಮಕ್ಕಳ ಮೇಲಿನ ಪ್ರೀತಿಗಾಗಿ, ಕಾಳಜಿಯಿಂದಾಗಿ ಮಾಡುತ್ತೀಯ ಅಲ್ಲವೇ ಮಗು? ಆದರೆ ಒಂದು ತಿಳಿ, ನೀನು ಆಸ್ತಿ ಮಾಡಬೇಕೆಂಬ ಭರದಲ್ಲಿ ನಿನ್ನತನವನ್ನು ಕಳೆದುಕೊಳ್ಳಬೇಡ. ನಿನ್ನ ಪುಣ್ಯಗಳಿಕೆಯ ಸಂದರ್ಭವನ್ನು ಕಳೆದುಕೊಳ್ಳಬೇಡ ಕಂದ. ಏಕೆಂದರೆ ನಿನ್ನ ಯೋಗ್ಯ ಮಕ್ಕಳಿಗೆ ಆಸ್ತಿ ಮಾಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಸಂಸ್ಕಾರಗಳೇ ಅವನ ಆಸ್ತಿಗಳಾಗಿರುತ್ತವೆ. ಯೋಗ್ಯವಲ್ಲದ ಮಕ್ಕಳಿಗೆ ಎಷ್ಟೇ ಆಸ್ತಿ ಮಾಡಿದರೂ ಪ್ರಯೋಜನವೇ ಇಲ್ಲ. ಏಕೆಂದರೆ ಅದನ್ನು ವೃದ್ಧಿಸಿ ಸಾಗುವ ಸಂಸ್ಕಾರವೇ ಅವನಲ್ಲಿರುವುದಿಲ್ಲ. ಹಾಗಾಗಿ ಕಂದ, ನೀನು ನಿನ್ನ ಪುಣ್ಯ ವೃದ್ಧಿಯ ಜೊತೆಗೆ ನಿನ್ನ ಮಕ್ಕಳ ಪರಿಪಾಲನೆ ಮಾಡು. ನಿನ್ನ ಕುಟುಂಬವನ್ನು, ನಿನ್ನ ಕುಟುಂಬದ ರಕ್ಷಣೆಯನ್ನು ಮಾಡು. ಸಂಸ್ಕಾರಗಳ ಜೊತೆ ಒಳ್ಳೆಯ ರೀತಿಯಲ್ಲಿ ಮಾಡು ಕಂದ. ಇದರಿಂದ ನಿನ್ನ ಪುಣ್ಯದ ವೃದ್ಧಿಯೂ ಆಗುತ್ತದೆ, ಅವರ ಸಂಸ್ಕಾರದ ರೀತಿ ನೀತಿಯ ಜವಾಬ್ದಾರಿಯನ್ನು ಪೂರ್ತಿ ಮಾಡಿದಂತಾಗುತ್ತದೆ. ಕಣ್ಣಿನ ಗುಣ ನೋಡುವುದು, ಕಿವಿಯ ಗುಣ ಕೇಳುವುದು, ಮೂಗಿನ ಗುಣ ಮೂಸುವುದು. ಹಾಗೆಯೇ ಮನುಷ್ಯನ ಗುಣ ಮಾನವೀಯತೆಯ ಮನುಷ್ಯತ್ವದಿಂದ ವರ್ತಿಸುವಂತಾಗಬೇಕು ಕಂದ. ಆಕಳು ತನ್ನ ಹಾಲನ್ನು ತಾನೇ ಕುಡಿಯುವುದಿಲ್ಲ, ಮರ ತನ್ನ ನೆರಳನ್ನು ತಾನು ಅನುಭವಿಸುವುದಿಲ್ಲ. ಹಾಗೆಯೇ ಜೀವನ ನಿನಗಾಗಿಯೇ ಬದುಕುವುದಲ್ಲ, ಬೇರೆಯವರಿಗಾಗಿಯೂ ಬದುಕಬೇಕು. ಅದುವೇ ಜೀವನದ ಸಾರ. ಇದುವೇ ನನ್ನ ಸರಳ ಮಾರ್ಗದರ್ಶನ, ಇದುವೇ ನನ್ನ ಸರಳವಾದ ಉಪದೇಶಗಳು ಕಂದ.
ನಿನ್ನ ದಿನನಿತ್ಯದ ರೀತಿ ನೀತಿ ನಡವಳಿಕೆಗಳು ಮುಂದಿನ ದಿನದ ಫಲಗಳಿಗೆ ಕಾರಣವಾಗುತ್ತವೆ ಕಂದ. ಹಾಗಾಗಿ ನೀನು ಮಾಡುವುದಾದರೆ ಒಳ್ಳೆಯ ಕೆಲಸಗಳನ್ನೇ ಮಾಡು, ಯೋಚಿಸುವುದಾದರೆ ಸಕಾರಾತ್ಮಕವಾಗಿಯೇ ಯೋಚಿಸು, ಇಡುವುದಾದರೆ ಈ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಡು. ಖಂಡಿತವಾಗಿಯೂ ನೀನಿಟ್ಟ ನಂಬಿಕೆ ಭರವಸೆಗಳೊಂದಿಗೆ ನಾನು ಸದಾ ನಿನ್ನ ಜೊತೆಗೆ ಇದ್ದು ನಿನ್ನ ಎಲ್ಲ ಇಚ್ಛೆಗಳನ್ನು ಈಡೇರಿಸುತ್ತೇನೆ, ನಿನ್ನ ಕರ್ಮಗಳನ್ನು ಕಳೆಯುತ್ತೇನೆ, ನಿನ್ನ ಪುಣ್ಯ ವೃದ್ಧಿಯ ಮಾರ್ಗವನ್ನು ನಿನಗೆ ತಿಳಿಸುತ್ತೇನೆ. ಹಾಗೆ ಸರ್ವಕ ಸರ್ವದಾ ಸರ್ವಕಾಲದಲ್ಲೂ ನಿನ್ನ ರಕ್ಷಣೆಯಾಗಿ ಸದಾ ನಿನ್ನ ಜೊತೆಯೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ. ಆಗುವುದೆಲ್ಲ ಮುಂದೆ ಒಳಿತೇ ಆಗುತ್ತದೆ ಎನ್ನುವ ನಂಬಿಕೆಯೊಂದಿಗೆ ನನ್ನ ಜೊತೆ ನಿನ್ನ ಪಯಣ ಶುರು ಮಾಡು. ಖಂಡಿತವಾಗಿಯೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.